ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಈಗ ಅಮ್ಮ ಅಂದ ತಕ್ಷಣ ಅದೇ ಸರ್, ನಾವು ಇರೋವರೆಗೂ ಸೇವೆ ಮಾಡೋದು ನೋಡಿದೀವಿ, ಕೈ ಮೇಲೆ ಅಮ್ಮ ಅಂತ ಅಚ್ಚ ಹಾಕ್ಸ್ಕೊಂಡಿರೋದ್ ನೋಡಿದೀವಿ, ಗೋಲ್ಡ್ ಅಲ್ಲಿ ಅಮ್ಮ ಅಂತ ಟೈಟ್ಲ್ ಕೂಡ ಮಾಡ್ಸ್ಕೊಂಡ್ ಹಾಕಂತಾರೆ.
ಹೌದು
ನೀವು ಅಮ್ಮನ ಭಾವಚಿತ್ರನೇ ಬೆನ್ಮೇಲೆ ಹಚ್ಚೆ ಹಾಕ್ಸ್ಕೊಂಡಿರೋದು ನಾವು ನೋಡಿದ್ವಿ ಭಾವಚಿತ್ರನ.
ಹೌದು ಹೌದು ಮೇಡಮ್.
ಇದು ಪ್ರೀತಿನೋ ಅಥವಾ ತಾಯಿ ಋಣ ತೀರ್ಸಾಕ, ಇದ್ರ ಬಗ್ಗೆ ಒಂಚೂರು ನೀವು ಮಾತಾಡ್ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ.
ಆಯ್ತು ಮೇಡಮ್, ಹೇಳ್ತೀನಿ, ಖಂಡಿತ ಹೇಳ್ತೀನಿ. ಬೆನ್ನಿಂದ ಯಾಕೆ ಹಾಕೊಂಡೆ ಅಂತಂದ್ರೆ,
ಹಾ
ಒಂದು ಹಳೇದು ಒಬ್ರು ಹಿರಿಯರು ಒಂದು ಗಾದೆ ಹೇಳಾರು. ಗಾದೆ ಏನಕ್ಕಿಂತ ಅದು ಸತ್ಯವಾದ ಮಾತದು.
ಸರ್ ಹೇಳಿ. ಹಾ ಸರ್.
ಅದೇನಂತಂದ್ರೆ, ಗುರಿ ಮುಂದೆ ಗುರು ಹಿಂದೆ ಅಂತಂದು ಹೇಳಿದ್ದಾರೆ.
ಹಾ ಸರ್.
ಹೌದಾ ಮೇಡಮ್?
ಹಾ ಸರ್, ಹೌದು ಹೌದು ಸರ್, ಹೌದು.
ಹಂಗಾಗಿ ಗುರಿ ನಮ್ಗೆ ಯಾವಾಗ್ಲೂ ಮುಂದೆ ಇರ್ಬೇಕು.
ಹಾ
ಗುರಿ ನಾವು ಸಾಧಿಸಕ್ಕೆ ಮುಂದೆ ಇರೋದೇ ಗುರಿ ನಾವು ಸಾಧಿಸೋದು.
ಹಾ ಸರ್.
ಅದಕ್ಕೆ ತಕ್ಕಂಗೆ ಗುರು ಹಿಂದೆ ಇರ್ಬೇಕಲ್ಲ, ಅದಕ್ಕೆ ನನ್ನ ತಾಯಿನೇ ನನಗೆ ಗುರು. ಅದಕ್ಕೆ ನನ್ನ ಬೆನ್ನಿಂದೆ ಇರ್ಬೇಕು ಯಾವಾಗ್ಲೂ ಅವ್ರು ನನ್ಗೆ.
ಹ್ಞೂ ಸರ್. ಹಾ ಹಾ
ಹಂಗಾಗಿ ನಾನು ಬೆನ್ನಿಂದೆ ಹಾಕೊಂಡಿದ್ದೀನಿ ಅಷ್ಟೇನೆ.
ಹಾ ಸರ್.
ಮತ್ತೆ ಇನ್ನೊಂದು, ನನ್ನ ಜನ್ಮ ದಿವಸ ಇತ್ತು ಮೊನ್ನೆ.
ಹಾ ಸರ್.
ಅದ್ರ ಪ್ರಯುಕ್ತ ಎಲ್ರೂ ಈಗ ಬ್ಲಡ್ ಎಲ್ಲರೂ ಕೊಟ್ಟೆ ಕೊಡ್ತಾರೆ, ರಕ್ತದಾನ ಮಾಡ್ತಾರೆ, ಆದಾನ ಮಾಡ್ತಾರೆ, ಇದನ್ನ ಮಾಡ್ತಾರೆ ಅಂತ ಕೇಳಿ ಕೇಳಿ ನೋಡಿ ನೋಡಿ ನಮಗೂ ಗೊತ್ತಾಗಿದೆ.
ಹೌದು ಸರ್.
ಮತ್ತೆಲ್ಲದು ನೋಡಿದೀವಿ ನಾವು.
ಹಾ ಸರ್, ಹೌದು.
ಅದಕ್ಕೆ ನಾವೊಂದು ವಿಶೇಷವಾಗಿ ನನಗೆ ನನ್ನ ಒಂದು ತಾಯಿ ನಮ್ಗೆ ಜನ್ಮ ಕೊಡ್ಬೇಕಾರೆ ನೋವು ಅನುಭವಿಸ್ಬಿಟ್ಟು ಒಂದು ಜನ್ಮ ಕೊಡ್ತಾರೆ ನನ್ನ ಮಗುಗೆ.
ಹಾ ಹಾ ಹೌದು ಸರ್, ಹೌದು.
ಅವತ್ತಿನ ದಿವಸ ನನ್ಗೆ ಗೊತ್ತಿರಲ್ಲ, ಯಾಕಂದ್ರೆ ನಾವು ಹುಟ್ಟೋ ದಿವಸ ನಮ್ ತಾಯಿ ನೋವು ಪಡೋದು ನಮ್ಗೆ ಗೊತ್ತಿರಲ್ಲ, ಸರಿನಾ?
ಹೌದು ಸರ್, ಹೌದು.
ನಂಗೆ ಸ್ವಲ್ಪ ಅವತ್ತಿನ ದಿವಸ ನಂಗೆ ನೋವಾಗ್ಲಿ ಅಂತ ಅಂದ್ಬಿಟ್ಟು ನನ್ಗೆ ಅವತ್ತಿನ ದಿವಸನೇ ನಿರ್ಧಾರ ಮಾಡಿ ನಾನು ಅಚ್ಚೆ ಹಾಕ್ಸ್ಕೊಂಡೆ ನಾನು.
ಓ ಹೋ ಹೋ ಸರ್.
ಹಾಗಾಗಿ ಮೇಡಮ್, ಯಾವ ಹೀರೋಗಳು ಫೋಟೋ ಅಂತ ಯಾವ ಅಂತ ಇದಂತ ಹಾಕ್ಸ್ಕೊಂತಾರೆ.
ಹಾ ಸರ್.
ನಮ್ ತಾಯಿನೇ ನಮ್ಗೆ ನಮ್ ಜನ್ಮ ಕೊಟ್ಟಿರೋ ತಾಯಿನ ಫಸ್ಟ್ ನಾವು ಪೂಜೆ ಮಾಡ್ಬೇಕು, ಆಮೇಲೆ ಆ ಹೀರೋಗಳು ಅವ್ರ ಇವರೆಲ್ಲ ಆಮೇಲೆ ಎಲ್ಲ.
ಹೌದು ಸರ್, ಹೌದು ಹೌದು. ಮೊದಲನೇ ಗುರು ಮೊದಲನೇ ಮನೆಯಿಂದಾನೇ ಸ್ಟಾರ್ಟ್ ಆಗೋದು, ಅಮ್ಮನೇ ಗುರು ಅಂತ ಹೇಳಿ.
ಹಂಗಾಗಿ ಹೌದು
ಇವತ್ತಿನ ಸರ್ ಜನರೇಷನ್ ಹೆಂಗಿದೆ ಅಂದ್ರೆ, ಮದುವಾಗಿ ಸ್ವಲ್ಪ ಹೆಂಡತಿ ಬಂದ್ಲು, ಆ ಕಡೆ ಮಕ್ಳಾದ್ವು ಅಂದ ತಕ್ಷಣ ಅಮ್ಮನ್ ಬಿಟ್ಟು ಹೋಗೋ ಅಂತ ಒಂದು ಕಾನ್ಸೆಪ್ಟ್ ಇವತ್ತಿನ ಕಾಲದಲ್ಲಿದೆ. ಅಂತ ಯುವಕರಿಗೆ ನೀವೇನೇ ಹೇಳಕ್ ಇಷ್ಟಪಡ್ತೀರಾ?
ಹೌದು.
ಯುವಕರಿಗೂ ಹೇಳ್ಬೇಕು ಅಂತಂದ್ರೆ ಅದೆಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ.
ಹಾ ಸರ್. ಹೌದು ಸರ್, ಹೌದು.
ಏನಾಗಿದೆ ಅಂತಂದ್ರೆ ಅದೇನೇನೋ ಗೊತ್ತಿಲ್ಲ, ನಮ್ಮನ್ನ 9 ತಿಂಗಳು ಹೆತ್ತಿ ಒತ್ತಿರೋ ತಾಯಿ ಎಷ್ಟು ವರ್ಷ ನಮ್ಮನ್ನ ಸಾಕಿ ದೊಡ್ಡವ್ರು ಮಾಡಿ
ಹಾ ಸರ್. ಹಾ ಸರ್.
ನಮ್ಮಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡು
ಹೌದು ಸರ್, ಹೌದು.
ಅವು ನಾಳೆ ನಮ್ ಮದ್ವೆ ಆದ ತಕ್ಷಣ ಹೆಂಡತಿ ಅನ್ನೋ ಒಂದು ಹೆಣ್ಣು ಬಂದ ತಕ್ಷಣ ತಾಯಿನ ದೂರ ಮಾಡೋ ಅಂತ ಸ್ಥಿತಿ ಬಂದಿರುತ್ತೆ.
ಹಾ ಸರ್. ಹೌದು ಸರ್, ಹೌದು.
ಅದು ಹುಡ್ಗನ್ ಮನಸ್ಸಲ್ಲಿ ಹುಟ್ಟುತ್ತೋ ಅಥವಾ ಬಂದಿರೋ ಹುಡ್ಗಿ ಮನಸ್ಸಲ್ಲಿ ಹುಟ್ಟುತ್ತೋ ಒಂದು ಇದುವರೆಗೂ ನನಗೆ ಆ ಪ್ರಶ್ನೆಗೆ ಆನ್ಸರ್ ಸಿಗ್ತಾ ಇಲ್ಲ. ಅದು
ಹಾ ಸರ್. ಹಾ.
ದೂರ ಆಗುವಂತದ್ದು.
ಹಾ ಸರ್. ಹಾ.
ದಯವಿಟ್ಟು ಯುವಕರೇ ಹೇಳ್ತೀನಿ, ತಾಯಿನ ಯಾವತ್ತೂ ತಿರಸ್ಕಾರ ಮಾಡಬೇಡಿ.
ಹಾ ಸರ್.
ಅವರೇ ನಮ್ ದೇವ್ರು, ಅವರೇ ನಮ್ಮ ಭಾಗ್ಯದ ನಮ್ಮ ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ಮ ಜೀವನದಲ್ಲಿ ಅವ್ರಿಗಿಂತ ಸಂತೋಷ ಮತ್ತೊಂದು ಯಾವ್ದು ಇಲ್ಲ.
ಹಾ ಹೌದು ಸರ್, ಹೌದು.
ದಯವಿಟ್ಟು ತಾಯಿನ ಯಾರು ತಿರಸ್ಕಾರ ಮಾಡಬೇಡಿ.
ಹೌದು.
ಅವ್ರ ಜನ್ಮ ಕೊಟ್ಟಿರೋದಕ್ಕೆ ನಾವು ಇರೋದು ಇವತ್ತಿನ ಇದ್ರಲ್ಲಿ.
ಹೌದು ಸರ್, ಹೌದು.
ಅವರಿಂದಲೇ ನಮ್ಗೆಲ್ಲ ಇದು. ಭಗವಂತನಿಗೆ ಪೂಜೆ ಮಾಡ್ತಿರೋ ಗೊತ್ತಿಲ್ಲ, ತಾಯಿಗೆ ಬೆಲೆ ಕೊಟ್ಟು ಸಾಕು ನೀವು ಅಷ್ಟೇ.
ಹೌದು.
ಬೆಲೆ ಕೊಟ್ಟು ತಾಯಿಗೆ ಒಳ್ಳೆ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡು ಕೊನೆಯ ತನಕ ಅವ್ರ ಕಣ್ಣಲ್ಲಿ ಕಣ್ಣಲ್ಲಿ ನೋಡ್ಕೊಂಡು ಅವ್ರ ಕೊನೆ ಚೆನ್ನಾಗಿರೋ ತನಕ ಚೆನ್ನಾಗಿ ನೋಡ್ಕೊಂಡು.
ಹೌದು. Okay sir. ಖಂಡಿತ ಸರ್, ನಮ್ ಕಡೆಯಿಂದನೂ ಕೂಡ ನಿಮ್ಗೆ ಒಂದು ಹ್ಯಾಂಡ್ಸ್ ಅಪ್ ಹೇಳಕ್ ಇಷ್ಟಪಡ್ತೀವಿ ನಾವು.
Thank you madam, thank you,
Okay sir, thank you, thank you.
thank you.